ನಿಮ್ಮ ಬಿಜೆಪಿಯಲ್ಲಿ ಯಾರ್ಯಾರೆಲ್ಲ ಇವತ್ತು ನ್ಯಾಯಾಂಗದ ವಿರುದ್ಧವಾಗಿ ಮಾತಾಡಿದರೋ, ನ್ಯಾಯಾಂಗದ ತೀರ್ಪಿನ ವಿರುದ್ಧವಾಗಿ ಮಾತಾಡಿದರೋ ಅವ್ರನ್ನೆಲ್ಲ ಕಿತ್ತು ಬಿಸಾಡಿ. ಇಡೀ ರಾಷ್ಟ್ರಪತಿ ಭವನವನ್ನ, ರಾಜ್ಯಪಾಲರ ಭವನವನ್ನ ಎಪ್ಪತ್ತೈದು ವರ್ಷದಲ್ಲಿ ತಮ್ಮ ಊಳಿಗದ ಆಳಿನ ರೀತಿಯಲ್ಲಿ ಅದನ್ನ ದುರುಪಯೋಗಿಸ ಪಡಿಸ್ಕೊಂಡದ್ದಂತ ಇತಿಹಾಸ ಇದ್ರೆ ಅದು ಕೇವಲ ಕೇವಲ ಕಾಂಗ್ರೆಸ್ಸಿನ ಬುಡದಲ್ಲೇ ಇರುತ್ತೆ. ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಒನ್ ಪ್ರಕಾರ ನ್ಯಾಯಾಂಗ ಯಾವತ್ತೂ ಪ್ರಶ್ನಿಸುವ ಹಾಗೆಯೇ ಇಲ್ಲ. ನ್ಯಾಯಾಂಗ ಯಾವ ಲೆವೆಲ್ಗೆ ಬಂದಿದೆ ಅಂತಂದ್ರೆ, ರಾಷ್ಟ್ರಪತಿಯವರಿಗೆ ಮೂರು ತಿಂಗಳ ಒಳಗಡೆ ಸಿಗ್ನೇಚರ್ ಹಾಕಿ, ಇಲ್ಲದೆ ಇದ್ರೆ ನಿಮ್ಮ ಸಿಗ್ನೇಚರೇ ಅಗತ್ಯ ಇಲ್ಲ. ನೀವು ರಾಷ್ಟ್ರಪತಿಗಳ ಇತಿಮಿತಿ ಹಕ್ಕು, ಪರಮೋಚ್ಚ ಅಧಿಕಾರದ ಬಗ್ಗೆ ಪ್ರಶ್ನಿಸ್ತೀರಿ ಮತ್ತು ನಮಗೆ ನಿರ್ದೇಶನ ಮಾಡ್ತೀರಿ. ನಿಮ್ಮ ಕಾಲ್ಬುಡದಲ್ಲಿ ಕುಂಬಳಕಾಯಿ ಕೊಳೆತು ಬಿದ್ದಿದೆಯಲ್ಲ, ಇಡೀ ದೇಶ ಕ್ಯಾಕರ್ ಸುಗಿತಾ ಇದೆಯಲ್ಲ ನ್ಯಾಯಾಂಗ ನಿಧಾನ ವ್ಯವಸ್ಥೆ ಬಗ್ಗೆ, ಅದರ ಬಗ್ಗೆ ಏನಂತೀರಿ ಅನ್ನುವ ಪ್ರಶ್ನೆಯನ್ನು ಎತ್ತಿದ್ರು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇಂದು ಬೆಳಗ್ಗೆಯಷ್ಟೇ ನಾನು ಮಾತಾಡಿದ್ದೆ, ಪಾಕಿಸ್ತಾನದ ಹಾಗೇನೆ ಇಲ್ಲಿ ಒಂದು ಸಾಂವಿಧಾನಿಕವಾದಂಥ ಅರಾಜಕತೆಗೆ ಎಡೆ ಮಾಡಿಕೊಡ್ತಾ ಇದೆಯಾ ನ್ಯಾಯಾಂಗ ವ್ಯವಸ್ಥೆ? ಇಲ್ಲಿ ನ್ಯಾಯಾಂಗ ವ್ಯವಸ್ಥೆ ಮತ್ತು ಶಾಸಕಾಂಗ ವ್ಯವಸ್ಥೆಯ ಮಧ್ಯೆ ಈ ಎಪ್ಪತ್ತೈದು ವರ್ಷಗಳಲ್ಲಿ ಈಗ ಜಗದೀಪ್ ಧನ್ಕರ್ ಮಾತಾಡಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅದರ ಬಗ್ಗೆ ಚರ್ಚೆ ಆಗ್ತಾ ಇದ್ದದ್ದಲ್ಲ. ಹಿಂದೆ ಸೋಮನಾಥ್ ಚಟರ್ಜಿ ಅವರು ಮಾತಾಡಿದರು ಲೋಕಸಭಾ ಸ್ಪೀಕರ್ ಆಗಿದ್ದಾಗ. ಅದಕ್ಕಿಂತ ಮುಂಚೆ ಇವತ್ತು ಕಾಂಗ್ರೆಸ್ ಏನು ಜಗದೀಪ್ ಧನ್ಕರನ್ನ ರಾಜೀನಾಮೆ ಕೇಳ್ತಾ ಇದೆ, ಅವರು ಉಪರಾಷ್ಟ್ರಪತಿಯಾಗಿ ರಾಜ್ಯಸಭೆಯ ಸಭಾಪತಿಯಾಗಿ ಈ ರೀತಿಯ ಮಾತನಾಡದ್ದೇ ಅಪರಾಧ ಅನ್ನುವ ಹಾಗೆ ಬಿಂಬಿಸ್ತಾ ಇದೆ. ನಿಶಿಕಾಂತ್ ದುಬೆ ಹೇಳಿದ್ರಲ್ಲ, ನ್ಯಾಯಾಂಗ ವ್ಯವಸ್ಥೆಯೇ ಎಲ್ಲವನ್ನೂ ಮಾಡ್ತದೆ ಅಂತಾದರೆ, ಸೂಪರ್ ಪಾರ್ಲಿಮೆಂಟ್ ರೀತಿ ಅದು ವರ್ತನೆ ಮಾಡ್ತದೆ ಅಂತಾದರೆ, ಹಾಗಾದರೆ ಪಾರ್ಲಿಮೆಂಟಿಗೆ ವಿಧಾನಸಭೆಗೆ ಬಾಗಿಲು ಹಾಕೋದು ಒಳ್ಳೆಯದು, ಅಗತ್ಯ ಇಲ್ಲ ಅನ್ನುವ ರೀತಿಯಲ್ಲಿ ಅವರು ಮಾತಾಡಿದ್ದನ್ನು ಇವತ್ತು ಕಂಟೆಂಪ್ಟ್ ಆಫ್ the court ಅನ್ನುವ ನ್ಯಾಯಾಂಗ ನಿಂದನೆ ಅನ್ನುವ ನೆಲೆಯಲ್ಲಿ ಕಾಂಗ್ರೆಸ್ಸು ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿದೆ. ಬಿಜೆಪಿ ಅಂತರವನ್ನು ಕಾದುಕೊಂಡಿದೆ. ಆದರೆ ಬಿಜೆಪಿಗೆ ಅಂತರವನ್ನು ಕಾದುಕೊಂಡ್ರಷ್ಟೇ ಸಾಲದು, ನಿಶಿಕಾಂತ್ ದುಬೆಯಿಂದ ಹಿಡಿದು ಬಂಗಾಳದ ಶಾಸಕಿಯವರೆಗೆ ನಿಮ್ಮ ಬಿಜೆಪಿಯಲ್ಲಿ ಯಾರ್ಯಾರೆಲ್ಲ ಇವತ್ತು ನ್ಯಾಯಾಂಗದ ವಿರುದ್ಧವಾಗಿ ಮಾತಾಡಿದರೋ, ನ್ಯಾಯಾಂಗದ ತೀರ್ಪಿನ ವಿರುದ್ಧವಾಗಿ ಮಾತಾಡಿದರೋ ಅವ್ರನ್ನೆಲ್ಲ ಕಿತ್ತು ಬಿಸಾಡಿ ಅನ್ನುವಂಥ ಪರಮಾನನ್ನ ಕೊಟ್ಟು ಇಡೀ ದೇಶಾದ್ಯಂತ ತಾನು ಸಂಭಾವಿತ ತಾನು ಈ ಪ್ರಜಾಪ್ರಭುತ್ವದ ಎಲ್ಲ ವ್ಯವಸ್ಥೆಗಳನ್ನು ನಾನು ಗೌರವಿಸ್ತೇನೆ, ನಾವು ನ್ಯಾಯಾಂಗ ವ್ಯವಸ್ಥೆಯನ್ನು ಪರಮೋಚ್ಚ ಅಂತ ಭಾವಿಸ್ತೇವೆ. ಅದೇ ಇವರು ತುರ್ತು ಪರಿಸ್ಥಿತಿಯಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನ ಹೇಗೆ ಅಂಡಿನಡಿ ಹಾಕಿ ಕೂತಿದ್ರು ಅನ್ನೋದು ಇತಿಹಾಸ. ಇನ್ನು ಬೆಳಗ್ಗೆ ನನ್ನ ವಿಡಿಯೋದಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದೇನೆ. ಇಡೀ ರಾಷ್ಟ್ರಪತಿ ಭವನವನ್ನ, ರಾಜ್ಯಪಾಲರ ಭವನವನ್ನ ಎಪ್ಪತ್ತೈದು ವರ್ಷದಲ್ಲಿ ತಮ್ಮ ಊಳಿಗದ ಆಳಿನ ರೀತಿಯಲ್ಲಿ ಅದನ್ನು ದುರುಪಯೋಗಿಸ ಪಡಿಸ್ಕೊಂಡದ್ದಂಥ ಇತಿಹಾಸ ಇದ್ದರೆ ಅದು ಕೇವಲ ಕೇವಲ ಕಾಂಗ್ರೆಸ್ಸಿನ ಬುಡದಲ್ಲೇ ಇರೋದು. ಇಂಥ ಪರಿಸ್ಥಿತಿಯಲ್ಲೂ ಕೂಡ ನಾವು ನ್ಯಾಯಾಂಗದ ಪ್ರತಿಯೊಂದು ತೀರ್ಪನ್ನು ಗೌರವಿಸ್ತೇವೆ. ನ್ಯಾಯಾಂಗವನ್ನು ಧಿಕ್ಕರಿಸುವ ದಿಕ್ಕಿನಲ್ಲಿ ಎನ್ ಡಿ ಎ ಸರ್ಕಾರ ಅಥವಾ ಬಿ ಜೆ ಪಿ ಕೆಲಸ ಮಾಡ್ತಾ ಇದೆ. ಈ ಪ್ರೊಪಗಾಂಡವನ್ನ, ಈ ನರೇಟಿವನ್ನ ಇಡೀ ಭಾರತದಲ್ಲಿ ಸೃಷ್ಟಿಸಲಿಕ್ಕೆ ಹೊರಟಂತ ಕಾಂಗ್ರೆಸ್ಸಿಗೆ ಮುಖಕ್ಕೆ ಬಾರಿಸಿದ ಹಾಗೆ ಬಿ ಜೆ ಪಿ ಇವತ್ತೊಂದು ವಿಡಿಯೋವನ್ನು ಬಿಡುಗಡೆ ಮಾಡಿದೆ. ಬಿ ಜೆ ಪಿ ನಿರಂತರವಾಗಿ ಹೇಳ್ತಾ ಬಂದಿದೆ, ಅದು ಹೌಸಿನ ಒಳಗಡೆಯೂ ಹೌಸಿನ ಹೊರಗಡೆಗೂ. ರಾಹುಲ್ ಗಾಂಧಿಗಂತೂ ಇತಿಹಾಸದ ಒಂದು ಪ್ರಜ್ಞೆಯ ಅತ್ಯಂತ ಕನಿಷ್ಠ ಮಟ್ಟದ ಅರಿವು ಇಲ್ಲ ಅನ್ನೋದನ್ನ ಆಗಾಗ ಆಗಾಗ ಅದನ್ನು ಸಾಕ್ಷಿ ಸಮೇತ ಪ್ರೂವ್ ಮಾಡ್ತಾ ಬಂದಿದೆ. ಕಾಂಗ್ರೆಸ್ಸಿಗೂ ಇತಿಹಾಸದ ಬಗ್ಗೆ ಯಾವುದೇ ಒಂದು ಗಮನ ಇಲ್ಲ ಅನ್ನೋದನ್ನು ಬಿ ಜೆ ಪಿ ನಿರಂತರವಾಗಿ ಹೇಳ್ತಾ ಬಂದಿದೆ. ಇವತ್ತು ಈಗ ಧನ್ಕರ್, JagdeepDhankhar ಅವರು ಹೇಳಿದ ಮಾತು, ನಿಶಿಕಾಂತ್ ದುಬೆ ಅವರು ಹೇಳಿದ ಮಾತು, ಹಿಂದೆ ಚಟರ್ಜಿ ಅವರು ಇದೇ ರೀತಿಯಲ್ಲಿ ಇದೇ ಧಾಟಿಯಲ್ಲಿ ಗುಡುಗಿದ್ರು. ನ್ಯಾಯಾಂಗವೇ ಸುಪ್ರೀಂ ಆಗಿ ವರ್ಕ್ ವರ್ಕ್ ಮಾಡ್ತದೆ ಅಂತ ಆದರೆ ಕಾರ್ಯಾಂಗ ಯಾಕೆ, ಶಾಸಕಾಂಗ ಯಾಕೆ? ಕಾರ್ಯಾಂಗ ಮತ್ತು ಶಾಸಕಾಂಗದ ಮೇಲೆ ತನ್ನದೇ ಆದಂಥ ಇತಿಮಿತಿಯಲ್ಲಿ ವರ್ತನೆ ಮಾಡುವುದನ್ನು ನ್ಯಾಯಾಂಗ ಅದನ್ನು ರೂಢಿಸ್ಕೋಬೇಕು ಅನ್ನುವಂಥ ಮಾತನ್ನು ಅವರು ಬಹಳ ಘಂಟಾಘೋಷವಾಗಿ ಹೇಳಿದರು, ಅಧ್ಯಯನಪೂರ್ಣವಾಗಿ ಹೇಳಿದರು. ಇವತ್ತು ರಾಷ್ಟ್ರಪತಿಯವರಿಗೆ ನಾವು ಒನ್ ಸಿಕ್ಸ್ಟಿ ಟೂ ಏನು ಹೇಳುತ್ತೆ ಆರ್ಟಿಕಲ್ ಅನ್ನೋದನ್ನು ಬೆಳಗ್ಗೆ ಚರ್ಚೆ ಮಾಡಿದ್ದೇವೆ. ಅಪರೂಪಕ್ಕೆ ಒನ್ ಫಾರ್ಟಿ ಟೂ ನ್ಯಾಯಾಂಗ ಬಳಸಬೇಕಾದಂಥ ಒಂದು ಸಾಂವಿಧಾನಿಕ ಹಕ್ಕು, ಆದರೆ ಅದನ್ನು ಇಪ್ಪತ್ನಾಲ್ಕು bar seven, twenty four bar seven ಇವತ್ತು ನ್ಯಾಯಾಂಗ ಸುಪ್ರೀಂ ಕೋರ್ಟ್ ಅದನ್ನು ಬಳಸ್ತಾ ಇದೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ, ಶಾಸಕಾಂಗ ವ್ಯವಸ್ಥೆಗೆ ಕ್ಷಿಪಣಿಯ ದಾಳಿ ಇದು ಅನ್ನುವ ಹಾಗೆ ಧನ್ಕರ್ ಅವರು ವ್ಯಾಖ್ಯಾನಿಸ್ತಾ ಬಂದರು. ಹಾಗೇನೆ ಒನ್ ಸಿಕ್ಸ್ಟಿ ಟೂ ರಾಷ್ಟ್ರಪತಿಯವರಿಗಿರುವ ಪರಮೋಚ್ಚ ಅಧಿಕಾರ, ಅದಕ್ಕೆ ಅದಕ್ಕೇನೆ ಸವಾಲು ಹಾಕಿದೆಯಾ ಹಾಗಾದರೆ ಸುಪ್ರೀಂ ಕೋರ್ಟ್? ನ್ಯಾಯಾಂಗ ಈ ಎಲ್ಲ ಸಾಂವಿಧಾನಿಕವಾದ ಮಿತಿಗಳನ್ನು ಮೀರ್ತಾ ಇದೆಯಾ? ಇದನ್ನ ಧನ್ಕರ್ ಅವರು ಪ್ರಶ್ನೆ ಮಾಡಿದ್ದು. ಪ್ರಶ್ನೆ ಮಾಡುವುದು ಪ್ರಜಾಪ್ರಭುತ್ವದ ಮೂಲಭೂತವಾದ ಗುಣ. ಮತ್ತೆ ರಾಷ್ಟ್ರಪತಿಯವರಿಗೆ ಇದಕ್ಕಿಂತ ಬಹಳ ಮುಖ್ಯವಾಗಿ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಒನ್ ಅದು ಅವರ ಹಕ್ಕು ಬಾಧ್ಯತೆಯ ಅಧಿಕಾರದ ಒಂದು ಪರಮೋಚ್ಚ ನೆಲೆ. ರಾಷ್ಟ್ರಪತಿಯವರನ್ನ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಒನ್ ಪ್ರಕಾರ ನ್ಯಾಯಾಂಗ ಯಾವತ್ತೂ ಪ್ರಶ್ನಿಸುವ ಹಾಗೆಯೇ ಇಲ್ಲ. ಆದರೆ ಇವತ್ತು ನ್ಯಾಯಾಂಗ ಯಾವ ಲೆವೆಲ್ಗೆ ಬಂದಿದೆ ಅಂತಂದ್ರೆ, ರಾಷ್ಟ್ರಪತಿಯವರಿಗೆ ಮೂರು ತಿಂಗಳೊಳಗಡೆ ಸಿಗ್ನೇಚರ್ ಹಾಕಿ, ಇಲ್ಲದೆ ಇದ್ರೆ ನಿಮ್ಮ ಸಿಗ್ನೇಚರೇ ಅಗತ್ಯ ಇಲ್ಲ, ಕಾನೂನಾಗತ್ತೆ, ಅದು ಚಾಲ್ತಿಯಲ್ಲಿ ಬರುತ್ತೆ ಅನ್ನುವಂಥ ಒಂದು ನಿಲುವಿಗೆ, ನೀತಿಗೆ, ತೀರ್ಪಿಗೆ ಬರ್ತದೆ ಅಂತಾದರೆ ರಾಷ್ಟ್ರಪತಿಯವರ ಮೇಲಿನ ದಾಳಿ ಅಲ್ಲದೆ ಇನ್ನೇನು ಅನ್ನುವಂಥ ಒಂದು ಚರ್ಚೆ ಇಡೀ ರಾಷ್ಟ್ರಾದ್ಯಂತ ನಡೀತಾ ಇದೆ. ಈಗ ನಮ್ಮ ವಿಡಿಯೋದಲ್ಲೂ ಕೂಡ ನೂರಾರು ಸಾವಿರಾರು ಜನ ಕಮೆಂಟ್ ಮಾಡಿದ್ದಾರೆ. ಅವರು ರಾಷ್ಟ್ರಪತಿ ಒಂದು ನೆಲೆಯನ್ನ, ರಾಷ್ಟ್ರಪತಿ ಭವನದ ಅಧಿಕಾರವನ್ನ, ಪ್ರಥಮ ಪ್ರಜೆಯವರ ಅಧಿಕಾರವನ್ನ ಸಾಂವಿಧಾನಿಕವಾಗಿ ಪ್ರಶ್ನಿಸುವ ಹಕ್ಕು ಯಾವುದೇ ರೀತಿಯಲ್ಲೂ ಪ್ರಜಾಪ್ರಭುತ್ವದ ಯಾವುದೇ ಅಂಗಕ್ಕೂ ಇಲ್ಲ, ಇರಬಾರದು ಅನ್ನೋದು ಸಾರ್ವತ್ರಿಕವಾಗಿ ವ್ಯಕ್ತವಾದಂಥ ಅಭಿಪ್ರಾಯ. ಈ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ಸು ಪ್ರತಿ ಸಾರಿ ಎನ್ ಡಿ ಎ ಗೌರ್ಮೆಂಟ್ ಆಗ್ಬೋದು, ಮೋದಿ ಗೌರ್ಮೆಂಟ್ ಆಗ್ಬೋದು, ಬಿ ಜೆ ಪಿಯವರಾಗ್ಬೋದು, ಯಾವುದೇ ಈ ರೀತಿಯ ಸಾಂವಿಧಾನಿಕ ನೆಲೆಯಲ್ಲಿ ಪ್ರಶ್ನೆ ಮಾಡಿದಾಗ ಅದಕ್ಕೆ ಬ್ರಹ್ಮಾಸ್ತ್ರ ಅನ್ನುವ ರೀತಿಯಲ್ಲಿ ಕಂಟೆಂಪ್ಟ್ ಆಫ್ the court ಅನ್ನುವಂಥ ಒಂದೇ ಕೋರ್ಟ್ನಿಂದನೇ ನ್ಯಾಯಾಂಗ ಸರ್ವೋಚ್ಚ ಸ್ಥಿತಿ ಅದು ಅನ್ನುವ ರೀತಿಯಲ್ಲಿ ಸಂವಿಧಾನದ ನೆಲೆಗಳನ್ನು ಕ ಸಂವಿಧಾನ ಕೈಯಲ್ಲಿ ಇಟ್ಕೊಂಡು ತಿರುಗಾಡ್ತಾರೆ. ಸಂವಿಧಾನದ ರಕ್ಷಕರು ನಾವು ಅಂತ ಹೇಳ್ತೇವೆ. ಆದರೆ ಆತ್ಯಂತಿಕವಾಗಿ ಎಪ್ಪತ್ತೈದು ವರ್ಷದಲ್ಲಿ ಸಂವಿಧಾನದ ಆಶಯಗಳನ್ನು ಭಕ್ಷಣೆ ಮಾಡಿದ್ದು ಇದೇ ರಕ್ಷಕರು, ಅದು ಪ್ರಶ್ನೆ ಬೇರೆ. ಆದರೆ ಸಂವಿಧಾನವನ್ನು ಕೈಯಲ್ಲಿ ಹಿಡ್ಕೊಂಡು ತಿರುಗಾಡುವವರಿಗೆ ಒನ್ ಫಾರ್ಟಿ ಟೂ ಏನು ಹೇಳುತ್ತೆ, ಒನ್ ಸಿಕ್ಸ್ಟಿ ಟೂ ಏನು ಹೇಳುತ್ತೆ, ರಾಷ್ಟ್ರಪತಿಯವರ ಪರಮೋಚ್ಚ ಅಧಿಕಾರ ಯಾವುದೇ ನ್ಯಾಯಾಂಗದ ವ್ಯವಸ್ಥೆ, ಸುಪ್ರೀಂ ಕೋರ್ಟ್ ಇರ್ಬೋದು, ಇನ್ನೊಂದಿರ್ಬೋದು, ರಾಷ್ಟ್ರಪತಿಯವರನ್ನ ಪ್ರಶ್ನಿಸುವ ಹಾಗೆ ಇಲ್ಲ ಅನ್ನುವಂಥ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಒನ್ ಏನು ಹೇಳುತ್ತೆ, ಇದ್ರ ಗಮನ ಇಲ್ಲ. ಕೇವಲ ರಾಜಕೀಯ, ಅದರಲ್ಲೂ ರಾಜಕೀಯ. ಇದೇ ಥರ ರಾಜಕೀಯವನ್ನ ಮಾಡ್ತಾ ಹೋದರೆ ಭಾರತದ ಒಟ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಾಂವಿಧಾನಿಕ ವ್ಯವಸ್ಥೆ ಯಾವ ರೀತಿ ಅರಾಜಕತೆಗೆ ಪಾಕಿಸ್ತಾನದ ಹಾಗೆ ಕುಸಿಬಹುದು ಅನ್ನೋದನ್ನ ಕಳೆದ ವಿಡಿಯೋದಲ್ಲಿ ಚರ್ಚಿಸಿದ್ದೆ ನಾನು. ಇವತ್ತು ಅದಕ್ಕೆ ಏನು ಮಾಡಿದ್ದಾರೆ, ನಾವೆಲ್ಲ ಮಾತಾಡ್ತೇವೆ ಅಂತ ನಮ್ಮನ್ನ ನ್ಯಾಯಾಂಗ ವ್ಯವಸ್ಥೆ, ಸುಪ್ರೀಂ ಕೋರ್ಟಿನ ವ್ಯವಸ್ಥೆಯ ವಿರುದ್ಧ ಅಂತ ಭಾವಿಸ್ತಾ ಇದ್ದೀರಲ್ಲ, ನರೇಟಿವ್ ಅನ್ನು ಸೃಷ್ಟಿ ಮಾಡ್ತಾ ಇದ್ದೀರಲ್ಲ, ಹಾಗಾದ್ರೆ ಎಪ್ಪತ್ತರ ದಶಕದಲ್ಲಿ ಇಂದಿರಾ ಗಾಂಧಿ ಅವರು ನಿಮ್ಮ ಪರಮೋಚ್ಚ ನಾಯಕಿ, ನಂಬರ್ ಒನ್ ಗ್ರೇಡ್ನಲ್ಲಿರುವಂಥ ನಾಯಕಿ. ನೆಹರುವನ್ನು ಎಷ್ಟರ ಮಟ್ಟಿಗೆ ನಾವು ಪ್ರಸ್ತಾಪ ಮಾಡ್ತೇವೋ ಇಲ್ವೋ ಗೊತ್ತಿಲ್ಲ, ಆದರೆ ಕಾಂಗ್ರೆಸ್ಸಿನ ಇಡೀ ಇತಿಹಾಸದಲ್ಲಿ ಅಧಿನಾಯಕಿ ಅಂದರೆ ಯಾರು? ಅದು ಇಂದಿರಾ ಗಾಂಧಿ ಅವರು. ಹಾಗಾದರೆ ಇಂದಿರಾ ಗಾಂಧಿ ಅವರೇ ಸುಪ್ರೀಂ ಕೋರ್ಟಿನ ಬಗ್ಗೆ ಏನು ಹೇಳಿದ್ದಾರೆ ನೋಡಿ ಅಂತ ಹೇಳಿ ಇವತ್ತು ಇಂದಿರಾ ಗಾಂಧಿ ಅವರು ಹೇಳಿದ ಒಂದು ವಿಡಿಯೋದ ತುಣುಕನ್ನ ವೈರಲ್ ಮಾಡಿದ್ದಾರೆ. ಹಾಗಾದರೆ ಇಂದಿರಾ ಗಾಂಧಿ ಅವರು ಏನಂದ್ರು? ಇಂದಿರಾ ಗಾಂಧಿ ಅವರು ಹೇಳಿದರು, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪರಮೋಚ್ಚ ಅಧಿಕಾರ ಇರುವಂಥ ಶಾಸಕಾಂಗ ವ್ಯವಸ್ಥೆಯ ಪ್ರತಿ ಹೆಜ್ಜೆಯನ್ನ, ಪ್ರತಿ ನಿರ್ಣಯವನ್ನ, ಪ್ರತಿ ಕಾನೂನನ್ನ ಅಥವಾ ಯಾವುದೇ ತೀರ್ಮಾನವನ್ನ ಸುಪ್ರೀಂ ಕೋರ್ಟ್ ಅಡಿಗಡಿಗೆ ಪ್ರಶ್ನಿಸ್ತದೆ ಅಂತಾದರೆ ಚುನಾವಣೆ ಯಾಕೆ ಬೇಕು, ಜನಪ್ರತಿನಿಧಿಗಳು ಯಾಕೆ ಬೇಕು, ಪಾರ್ಲಿಮೆಂಟ್ ಯಾಕೆ ಬೇಕು, ಪ್ರಜಾಪ್ರಭುತ್ವ ಯಾಕೆ ಬೇಕು, ಇದೆಲ್ಲವನ್ನ ಬರ್ಖಾಸ್ತುಗೊಳಿಸೋಣ, ಅಗತ್ಯ ಇಲ್ಲ. ಈ ರೀತಿಯ ಇಂಟರ್ಫಿಯರೆನ್ಸು ಸುಪ್ರೀಂ ಕೋರ್ಟ್ ಮಾಡೋದು ಇದು ಪ್ರಜಾಪ್ರಭುತ್ವದ ಒಳ್ಳೆಯ ಲಕ್ಷಣ ಅಲ್ಲ ಅನ್ನುವ ಹಾಗೆ ಅವತ್ತವರು ಗುಡುಗಿದ್ರು. ಅದರ ವಿಡಿಯೋವನ್ನು ನೀವು ನೋಡಿ.
How does Mister Shah know what is happening in the political world? What are the forces at work which dest- want to destroy a developing economy? Is a, is a judge competent to decide that? Then why have democracy? Why have elections? Why have political people?
National.
ನೋಡಿದ್ರಲ್ಲ ವೀಕ್ಷಕರೇ, ಅಂದರೆ ಸುಪ್ರೀಂ ಕೋರ್ಟಿನ ಎದುರು ಪ್ರಥಮವಾಗಿ ಧ್ವನಿಯನ್ನ ಎತ್ತಿದ್ದೇ ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಧ್ವನಿ ಎತ್ತಿದ್ದಾರೆ. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟನ್ನ ನ್ಯಾಯಾಂಗ ವ್ಯವಸ್ಥೆಯನ್ನೇ ಸೂಪರ್ ಸೀಡ್ ಮಾಡಿದ್ದು ಕೂಡ ಇದೇ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯಲ್ಲಿ. ಅಂದರೆ ನಿಮ್ಮ ಇತಿಹಾಸದ ಗರ್ಭದಲ್ಲಿ ಇವತ್ತಾಗುವಂಥ ಎಲ್ಲ ಚರ್ಚೆ ವಿಚರ್ಚೆಗಳ ಬೇರುಗಳಿದೆ, ಕಾಂಗ್ರೆಸ್ಸಿಗರೇ ತಿಳ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಬಿ ಜೆ ಪಿಗರು ಇವತ್ತು ಇಂದಿರಾ ಗಾಂಧಿಯವರ ವಿಡಿಯೋವನ್ನೇ ಎದುರಿಟ್ಟು ತಪರಾಕೆ ಹೊಡೆಯುವ ಕೆಲಸ ಮಾಡಿದ್ದಾರೆ. ನೀವು ಸುಭಗರು ಅಂತ ಭಾವಿಸಬೇಡಿ, ನಾವು ಬಹಳ ನ್ಯಾಯಾಂಗ ವ್ಯವಸ್ಥೆಗೆ ಗೌರವ ಕೊಡುವಂಥವ್ರು ಅಂತ ಭಾವಿಸಬೇಡಿ. ನ್ಯಾಯಾಂಗ ವ್ಯವಸ್ಥೆ ಸೂಪರ್ ಪಾರ್ಲಿಮೆಂಟು, ಸೂಪರ್ ಪವರ್ ಆಗಿ ಕೆಲಸ ಮಾಡಿದಾಗೆಲ್ಲ ಶಾಸಕಾಂಗ ವ್ಯವಸ್ಥೆಗೆ ಧಕ್ಕೆ ತರುವಂಥ ಹೆಜ್ಜೆಯನ್ನು ಇಟ್ಟಾಗ, ಸಾಂವಿಧಾನಿಕವಾದ ಚೌಕಟ್ಟಿನ ಒಳಗಡೆ ಕೆಲಸ ಮಾಡಬೇಕಾದಂಥ ಸುಪ್ರೀಂ ಕೋರ್ಟ್ ಆ ಚೌಕಟ್ಟನ್ನು ಮೀರಿದಾಗ ಇಂದಿರಾ ಗಾಂಧಿ ಅಂತ ಇಂದಿರಾ ಗಾಂಧಿ ಅವರು ಕೂಡ ಗುಡುಗಿದ್ದಾರೆ, ಸಿಡಿದಿದ್ದಾರೆ, ಅದನ್ನು ಪ್ರಶ್ನಿಸಿದ್ದಾರೆ. ನೋಡ್ಕೊಳ್ಳಿ, ಕೇವಲ ನಿಶಿಕಾಂತ್ ದುಬೆ ಅಲ್ಲ, ನಿಶಿಕಾಂತ್ ದುಬೆ ಮಾತಿಗೆ ನಾವು ಸಹಮತ ಇಲ್ಲ,
और सब कुछ के लिए सुप्रीम कोर्ट जाना है तो इस संसद का कोई मतलब नहीं है, विधानसभा का कोई मतलब नहीं है, उसको बंद कर देना।
ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಆದರೆ ಇವತ್ತು ನಿಶಿಕಾಂತ್ ದುಬೆ ಏನು ಹೇಳಿದಾರಲ್ಲ, ಪಾರ್ಲಿಮೆಂಟ್ ಮುಚ್ಚೋಣ, ವಿಧಾನಸಭೆ ಮುಚ್ಚೋಣ ಅಂತ ಹೇಳಿದಾರಲ್ಲ, ಅದೇ ಮಾತನ್ನ ಎಪ್ಪತ್ತರ ದಶಕದಲ್ಲಿ ನಿಮ್ಮದೇ ಅಧಿನಾಯಕಿ ಇಂದಿರಾ ಗಾಂಧಿ ಅವರು ಹೇಳಿದ್ದಾರೆ ನೋಡಿ.
ಅನ್ನುವಂಥ ಮಾತನ್ನು ಆಡುವ ಮೂಲಕ, ವಿಡಿಯೋವನ್ನು ತೋರಿಸುವ ಮೂಲಕ ಸುಪ್ರೀಂ ಕೋರ್ಟ್ ಮೇಲೋ ರಾಷ್ಟ್ರಪತಿ ಭವನ ಮೇಲೋ, ಸುಪ್ರೀಂ ಕೋರ್ಟ್ ಪ್ರಥಮವೋ ಶಾಸಕಾಂಗ ವ್ಯವಸ್ಥೆ ಪ್ರಥಮವೋ ಅನ್ನುವಂಥ ಇವತ್ತು ಚರ್ಚೆ ಏನು ಆತ್ಯಂತಿಕವಾಗಿ ನಡೀತಾ ಇದೆ, ಅದಕ್ಕೆ ಬೇರೆಯೇ ಒಂದು ರಂಗನ್ನು ಕೊಟ್ಟಿದ್ದಷ್ಟೇ ಅಲ್ಲ, ಈ ಚರ್ಚೆಯನ್ನು ಆರಂಭಿಸಿದವರಲ್ಲಿ ಇಂದಿರಾ ಗಾಂಧಿಯವರೇ ಪ್ರಮುಖರು ಅನ್ನೋದನ್ನು ಇವತ್ತು ಜಗತ್ತಿನ ಎದುರು, ಭಾರತದ ನೂರ ನಲವತ್ತು ಕೋಟಿ ಜನರ ಎದುರು ಇವತ್ತು ಬಿ ಜೆ ಪಿ ಆ ವಿಡಿಯೋವನ್ನು ಪ್ರಚ ಪ್ರಚಾರ ಮಾಡುವ ಮೂಲಕ ಹೊಸತಾದ ಒಂದು ಅಖಾಡವನ್ನು ಸಿದ್ಧಗೊಳಿಸಿದೆ. ಈಗ ನಮಗಿರುವ ಕುತೂಹಲ ಏನು? ಕೇಂದ್ರ ಸರ್ಕಾರದ ನಿಲುವೇನು? ಈ ಕಳೆದ ವಿಡಿಯೋದಲ್ಲಿ ನಾವು ತೋರಿಸಿದ್ದೆವು, ರಾಷ್ಟ್ರಪತಿಯವರೇ ಸ್ವತಃ ಸಿ ಜೆ ಐ ಚಂದ್ರಚೂಡ್ ಅವರ ಎದುರು, ಭಾರತದ ಕಾನೂನು ಮಂತ್ರಿಗಳ ಎದುರು, ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರ ಎದುರು ಏನು ಹೇಳಿದ್ರು ಅವತ್ತು? ನ್ಯಾಯಾಂಗದ ನಿಧಾನಗತಿಯ ಬಗ್ಗೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷ ಆದರೂ ಒಂದು ಕೇಸಿಗೆ ನೀವು ನ್ಯಾಯ ಕೊಡೋದಿಲ್ಲ ಅಂತಾದರೆ ಇದಕ್ಕೊಂದು ಪರ್ಯಾಯ ವ್ಯವಸ್ಥೆಯನ್ನ, ಪರಿಹಾರದ ವ್ಯವಸ್ಥೆಯನ್ನ ನೀವು ಕಂಡುಕೊಳ್ಳತಕ್ಕದ್ದು. ಯಾವಾಗ ನ್ಯಾಯ ಕೊಡಬೇಕೋ ಆವಾಗ ನ್ಯಾಯ ಕೊಡಬೇಕೇ ಹೊರತು ಯಾವಾಗ ಯಾವಾಗಲೂ ನ್ಯಾಯ ಕೊಟ್ಟರೆ ಅದಕ್ಕೆ ಏನು ಪ್ರಯೋಜನ? ಆ ನ್ಯಾಯ ಭಿಕ್ಷೆಯನ್ನು ಬೇಡುವಂಥ ವ್ಯಕ್ತಿ ತನ್ನ ಆಯುಷ್ಯವನ್ನು, ಹಣವನ್ನು, ಬದುಕನ್ನು, ನೆಲೆಯನ್ನು, ಯೌವನವನ್ನು ಎಲ್ಲವನ್ನ ಕಳ್ಕೊಂಡಿರ್ತಾನೆ. ಆವಾಗ ನ್ಯಾಯ ಕೊಟ್ಟು ಏನು ಮಾಡ್ತೀರಿ? It's a very important question. ಇದನ್ನು ನೀವೇ ಬಗೆಹರಿಸಬೇಕು ಅನ್ನುವಂಥ ಒಂದು ಅಹವಾಲನ್ನು ಇಟ್ಟಿದ್ರಲ್ಲ, ಅದು ಅವತ್ತಾಡದ ಮಾತಾದರೂ ರಾಷ್ಟ್ರಪತಿಯವರು ಇವತ್ತು ಅದಕ್ಕೆ ಉತ್ತರ ಕೊಟ್ಟ ಹಾಗಿದೆ. ನೀವು ರಾಷ್ಟ್ರಪತಿಗಳ ಇತಿಮಿತಿ ಹಕ್ಕು, ಪರಮೋಚ್ಚ ಅಧಿಕಾರದ ಬಗ್ಗೆ ಪ್ರಶ್ನಿಸ್ತೀರಿ ಮತ್ತು ನಮಗೆ ನಿರ್ದೇಶನ ಮಾಡ್ತೀರಿ. ನಿಮ್ಮ ಕಾಲ್ಬುಡದಲ್ಲಿ ಕುಂಬಳಕಾಯಿ ಕೊಳೆತು ಬಿದ್ದಿದೆಯಲ್ಲ, ಇಡೀ ದೇಶ ಕ್ಯಾಕರ್ ಸುಗಿತಾ ಇದೆಯಲ್ಲ ನ್ಯಾಯಾಂಗ ನಿಧಾನ ವ್ಯವಸ್ಥೆ ಬಗ್ಗೆ, ಅದರ ಬಗ್ಗೆ ಏನಂತೀರಿ ಅನ್ನುವ ಪ್ರಶ್ನೆಯನ್ನು ಎತ್ತಿದ್ರು. ಹಾಗಾಗಿ ಈಗ ಪ್ರಾಯಶಃ ಪಾರ್ಲಿಮೆಂಟಿನ ಮುಂದೆ, ಶಾಸಕಾಂಗ ವ್ಯವಸ್ಥೆಯ ಮುಂದೆ, ಎನ್ ಡಿ ಎ ಗೌರ್ಮೆಂಟಿನ ಮುಂದೆ ಪಕ್ಷಾತೀತವಾಗಿ ಈ ಒಂದು ಸುಪ್ರೀಂ ಕೋರ್ಟಿನ ಒಂದು ಹಕ್ಕನ್ನ, ಮಿತಿಯನ್ನ ಮೀರಿದ, ತನ್ನ ಇಡೀ ಒಂದು ನ್ಯಾಯಾಂಗ ವ್ಯವಸ್ಥೆಯ ಎಲ್ಲೆಗಳನ್ನು ಮೀರಿ ಅದು ಇವತ್ತು ಶಾಸಕಾಂಗ ವ್ಯವಸ್ಥೆಗೂ ರಾಷ್ಟ್ರಪತಿಯವರ ಹಕ್ಕು ಬಾಧ್ಯತೆಗೂ ಚ್ಯುತಿ ತರುವ ಮಟ್ಟಕ್ಕೆ ಬರ್ತದೆ ಅಂತಾದರೆ ಇದು ಸಾಂವಿಧಾನಿಕವಾದಂಥ ಬಿಕ್ಕಟ್ಟು, ಸಾಂವಿಧಾನಿಕವಾದಂಥ ಅರಾಜಕತೆಗೆ ನಾಂದಿ ಹಾಡುವಂಥ ಒಂದು ಭಯಾನಕ ಸ್ಥಿತಿ. ಆದ್ದರಿಂದ ಈಗ ಸರ್ಕಾರ ಇದರ ಬಗ್ಗೆ ಏನು ಯೋಚಿಸ್ತದೆ? ಸರ್ಕಾರ ತನ್ನ ಸೂಪರ್ ಪವರನ್ನು ಈಗಲಾದರೂ ಬಳಸ್ತದ? ಒಂದು ಇಡೀ ನ್ಯಾಯಾಂಗ ವ್ಯವಸ್ಥೆ ಈ ರೀತಿ ವರ್ತನೆ ಮಾಡ್ತದೆ ಅಂತಾದರೆ ಇದಕ್ಕೆ ಒಂದು ಪರ್ಮನೆಂಟ್ ಆದಂಥ, ಕಾಯಂ ಆದಂಥ ಒಂದು ಪರಿಹಾರದ ವ್ಯವಸ್ಥೆಯನ್ನು ತರತ್ತಾ ಅನ್ನೋದು ಈ ಹೊತ್ತಿನ ಕುತೂಹಲ. ಕೋಲು ಕೊಟ್ಟು ಪೆಟ್ಟು ತಿಂದ ಕಾಂಗ್ರೆಸ್ಸಿನ ಕಥೆ ಇದು.
ನಾವು ಸುಭಗರು ಅಂತ ತೋರಿಸ್ಲಿಕ್ಕೆ ಹೋದವರಿಗೆ ಇಂದಿರಾ ಗಾಂಧಿ ಅವರ ಭಾಷಣದ ಮೂಲಕ ಬಿಜೆಪಿ ಕೊಟ್ಟ ತಪರಾಕಿ ಕಪಾಳ ಮೋಕ್ಷ ಅದು ಅತ್ಯಂತ ಅದ್ಭುತವಾದದ್ದು. ಅದನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕಾಗಿತ್ತು. ನಮಸ್ತೆ.